ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕಿಡ್ನಿ ಸ್ಟೋನ್ ಆದಾಗ ಏನು ಮಾಡಬೇಕು? ಕಿಡ್ನಿ ಸ್ಟೋನ್ ಯಾಕೆ ಬರುತ್ತೆ ಅಂತ ನೋಡ್ಕೊಂಬರೋಣ. ಕಡಿಮೆ ನೀರು ಕುಡಿಯೋದ್ರಿಂದ, ನಮ್ಮ ದೇಹಕ್ಕೆ ನೀರಿನ ಅಂಶ ಕಡಿಮೆ ಆದಾಗ ಕಿಡ್ನಿನಲ್ಲಿ ನೀರು ಕಡಿಮೆ ಆಗಿ ಉಪ್ಪು ಹಾಗೆ ಉಳಿಯುತ್ತೆ, ಅದರಿಂದ ಕಿಡ್ನಿ ಸ್ಟೋನ್ ಆಗುತ್ತೆ. ಕಿಡ್ನಿ ಸ್ಟೋನ್ ಆದಾಗ ಬೆನ್ನು ನೋವು ಕೂಡ ಬರುತ್ತೆ. ಬೆನ್ನು ಬದಿಯಲ್ಲಿ ಬಲಗಡೆ ಸೈಡ್ನಲ್ಲಿ ನೋವು ಬರುತ್ತೆ. ಕಡಿಮೆ ನೀರು ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ ಆಗುತ್ತೆ. ಹೈಪರ್ ಸೆಕ್ಷುವಲ್ ಡಿಸೈರ್ನಿಂದ ಕಿಡ್ನಿ ಸ್ಟೋನ್ ಆಗುತ್ತೆ. ಮಸಾಲೆ ಪದಾರ್ಥ, ಹುಳಿ ಪದಾರ್ಥಗಳನ್ನು ಜಾಸ್ತಿ ತಿನ್ನೋದ್ರಿಂದ ಕಿಡ್ನಿ ಸ್ಟೋನ್ ಆಗುತ್ತೆ. ಸ್ಟಮಕ್ ಹೀಟ್ ಜಾಸ್ತಿ ಆಗೋದ್ರಿಂದ ಕಿಡ್ನಿ ಸ್ಟೋನ್ ಆಗುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು, ಅದನ್ನು ವಾಸಿ ಮಾಡ್ಕೊಳ್ಳಿಲ್ಲ, ಬರೇ ಅವತ್ತಿನ ಹೊತ್ತಿ ಕಡಿಮೆ ಆದ್ರೆ ಸಾಕು ಅನ್ನೋ ರೀತಿ ಮಾತ್ರೆ ತಗೊಂಡು ಶಮನ ಮಾಡ್ಕೊಂಡಿರ್ತಿರ್ದ, ಮಾತ್ರೆ ತಗೊಂಡ್ಕೊಂಡ್ರೆ ಆ ಹೊತ್ತಿಗೆ ಉಪಶಮನವಾಗುತ್ತೆ ಹೊರತಾಗಿ ಶಾಶ್ವತವಾಗಿ ಪರಿಹಾರ ಆಗಲ್ಲ. ಶಾಶ್ವತವಾಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅನ್ನ ಪರಿಹಾರ ಮಾಡ್ಕೊಳ್ದೇ ಇದ್ರೆ ಅದರಿಂದ ಲೋ ಕೂಡ ಕಿಡ್ನಿ ಸ್ಟೋನ್ ಆಗ್ತದೆ. ತುಂಬಾ ಸ್ಟ್ರೆಸ್ನಿಂದ ಕೂಡ ಕಿಡ್ನಿ ಸ್ಟೋನ್ ಆಗುತ್ತೆ. ಸ್ಟ್ರೆಸ್ ಇಲ್ಲದ ಜೀವನವನ್ನ ನಡೆಸಬೇಕು. ತಲೆಯಲ್ಲಿ ಸ್ಟ್ರೆಸ್ ಆದಾಗ, ಹೀಟ್ ಆದಾಗ ಅದು ಸ್ಟಮಕಲ್ಲೂ ಹೀಟ್ ಆಗುತ್ತೆ. ಸ್ಟಮಕಲ್ಲಿ ಹೀಟ್ ಆದ ತಕ್ಷಣ ಕಿಡ್ನಿಯಲ್ಲೂ ಹೀಟ್ ಆಗುತ್ತೆ. ಹಾಗಾಗಿ ತಲೆಯನ್ನು ಕೂಲಾಗಿ ಇಟ್ಕೋಬೇಕು. ಕಿಡ್ನಿ ಸ್ಟೋನ್ ಆದಾಗ ಏನು ಮಾಡಬೇಕು ಅಂತಂದ್ರೆ, ಸುಮ್ಮನೆ ತುಂಬ ನೀರು ಕುಡಿತಾನು ಹೋಗಬಾರ್ದು. ಕಿಡ್ನಿ ಸ್ಟೋನ್ ಬರಬಾರ್ದು. ಕಿಡ್ನಿ ಸ್ಟೋನ್ ಸ್ವಲ್ಪ ಆದಾಗ ಅಂದರೆ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನು, ಕರ್ಬೂಜ ಜ್ಯೂಸ್ಗಳನ್ನ ಕುಡಿಬೇಕು. ಕಪ್ಪು ಕಲರ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ತಿನ್ನಬೇಕು. ಹಣ್ಣು, ನೇರಳೆ ಹಣ್ಣು, ಕರಿ ದ್ರಾಕ್ಷಿ, ಡೇಟ್ಸು, ಇವನ್ ಎಳ್ಳು ಕಾಳುಗಳನ್ನ ತಿನ್ನೋದ್ರಿಂದ ಕೂಡ ನಿಮ್ಮ ಕಿಡ್ನಿ ಬಲವಾಗತ್ತೆ. ಮಧ್ಯಾಹ್ನ ಊಟದ ಟೈಮಿಗೆ ಸೌತೆಕಾಯಿ, ಮೂಲಂಗಿ, ಈರುಳ್ಳಿ, ಮಜ್ಜಿಗೆ ಇವುಗಳನ್ನು ತಗೊಂಡ್ರೆ ಕಿಡ್ನಿ ಸ್ಟೋನ್ ಬರೋದಿಲ್ಲ, ಕಿಡ್ನಿ ಕೂಲ್ ಆಗಿರುತ್ತೆ. ನಿದ್ದೆ ಚೆನ್ನಾಗಿ ಮಾಡಿದಷ್ಟು ಕೂಡ ಕಿಡ್ನಿ ಚೆನ್ನಾಗಿರುತ್ತೆ. ಕಿಡ್ನಿ ಅಂದರೆ ಮರದ ಬೇರಿದ್ದ ಹಾಗೆ.
ಮರದ ಬೇರು ಬೆಳಕಿಗೆ ತೆರ್ಕೊಂಡ್ರೆ ಒಣಗೋಗುತ್ತೆ, ಅದರಿಂದ ಇಡೀ ಮರವೂ ಒಣಗೋಗುತ್ತೆ. ಹಾಗಾಗಿ ನಾವು ಕತ್ತಲಿನಲ್ಲಿ ಇದ್ದಷ್ಟು ಕೂಡ ನಮ್ಮ ಕಿಡ್ನಿ ತುಂಬ ಸದೃಢವಾಗಿರುತ್ತೆ. ಹಾಗಾಗಿ ರಾತ್ರಿ ಬೇಗ ಮಲಗಬೇಕು, ಹತ್ತು ಗಂಟೆಗೆಲ್ಲ ಮಲಗ್ಲಿಕ್ಕೆ ಮಲಗಬೇಕು. ಬೆಳಗಾಗಿ ಸೂರ್ಯೋದಯ ಅಷ್ಟೊತ್ತಿಗೆ ನಾವು ಎದ್ದೇಳಬೇಕು, ನಮ್ಮ ಚಟುವಟಿಕೆಗಳನ್ನ ಪ್ರಾರಂಭ ಮಾಡಬೇಕು. ಕತ್ತಲೆ ಇದ್ದಷ್ಟು ಕೂಡ ಕಿಡ್ನಿ ತುಂಬ ಸ್ಟ್ರಾಂಗ್ ಆಗತ್ತೆ. ಕಿಡ್ನಿ ಸ್ಟೋನ್ ಬಂದಾಗ ಏನು ಮಾಡಬೇಕು? ಕಿಡ್ನಿ ಸ್ಟೋನ್ ಆದಾಗ ನಮ್ಮ ಎಡಗೈ, ಬಲಗೈನಲ್ಲೂ ಪರವಾಗಿಲ್ಲ, ಇದು ಕಿಡ್ನಿ ರಿಫ್ಲೆಕ್ಸ್ ಪಾಯಿಂಟ್, ಇದು ಕಿಡ್ನಿ ರಿಫ್ಲೆಕ್ಸ್ ಪಾಯಿಂಟ್. ಇದಕ್ಕೆ ಬ್ಲ್ಯಾಕ್ ಕಲರನ್ನು ಹಚ್ಚಬೇಕು. ಆ ಇದನ್ನು ಕೂಡ ನೋಡಿ, ಇಲ್ಲಿ ಕಿಡ್ನಿ ರಿಫ್ಲೆಕ್ಸ್ ಪಾಯಿಂಟ್, ಇದನ್ನ ಬ್ಲ್ಯಾಕ್ ಕಲರ್ನಲ್ಲಿ ಕಿಡ್ನಿ ಆಕಾರದಲ್ಲೇ ಬರಿಬೇಕು. ಮತ್ತು ಈ ತರ ಇದು ರಾಜ್ಮಾ ಕಾಳು, ಈ ಸ್ವಲ್ಪ ಕಂದು ಬಣ್ಣದಲ್ಲಿರ್ತಕ್ಕಂಥ ಕಿಡ್ನಿ ಶೇಪಲ್ಲಿರ್ತಕ್ಕಂಥ ರಾಜ್ಮಾ ಕಾಳನ್ನ ಇಲ್ಲಿ ಅಂಟಿಸ್ಬೇಕು. ಇದು ಅಂಟಿಸೋದ್ರಿಂದ, ಬ್ಲ್ಯಾಕ್ ಕಲರ್ ಹಚ್ಚೋದ್ರಿಂದ ಮತ್ತು ಇದೇ ಕಾಳಿನ ಸೂಪನ್ನು ಮಾಡಿ ಕುಡಿಬಹುದು. ಇವುಗಳಿಂದ ಕಿಡ್ನಿ ಸ್ಟೋನ್ ಪರಿಹಾರ ಆಗತ್ತೆ. ಇದ್ರ ಜೊತೆಗೆ ನೀವು ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಏನಂತಂದ್ರೆ, ಕಾಲಿನಲ್ಲಿ ನಮ್ಮ ಮಳ್ಳಂಡೆಯ ಮಂಡಿಯ ಕೆಳಗಡೆ ಕಾಲಿನಲ್ಲಿ ಕೆ ಟೆನ್ ಎನ್ನುವ ಒಂದು ಪಾಯಿಂಟ್ ಬರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಕೆ ಟೆನ್ ಮಂಡಿಯ ಹಿಂಭಾಗದಲ್ಲಿ ಕೆ ಟೆನ್ ಅಂತ ಒಂದು ಪಾಯಿಂಟ್ ಬರುತ್ತೆ. ಆ ಕೆ ಟೆನ್ ಪಾಯಿಂಟ್ ಅನ್ನ ಎರಡೂ ಕಾಲಿನಲ್ಲೂ ಇಪ್ಪತ್ತಿಪ್ಪತ್ತು ಸಲ ಪ್ರೆಸ್ ಮಾಡಬೇಕು. ಎರಡೂ ಕಾಲಲ್ಲಿ ಒಂದು ನಾಲ್ಕೈದು ದಿವಸ ಪ್ರೆಸ್ ಮಾಡಿ ಸಾಕು. ನಿಮಗೆ ತುಂಬ ಥಂಡಿ ಆದಾಗ ಆಗ್ತಾ ಇದೆ, ದೇಹ ಕೋಲ್ಡ್ ಆಗ್ತಾ ಇದೆ, ನಿಮಗೆ ನೆಗಡಿ ಆಗ್ತಾ ಇದೆ, ಅಥವಾ ಸ್ವಲ್ಪ ಕೂಲ್ ಆಗ್ ಜಾಸ್ತಿ ಆಗಿದೆ ಅಂತ ಕಂಡಾಗ ನೀವು ಮತ್ತೆ ಮಾಡಕ್ ಹೋಗ್ಬೇಡಿ. ಕೋಲ್ಡ್ ಇರೋರು ಇದನ್ನ ಮಾಡಬೇಡಿ, ದೇಹ ತುಂಬಾ ಕೋಲ್ಡ್ ಆಗತ್ತೆ. ಇದನ್ನ ಇಪ್ಪತ್ತು ಸಲ ಪ್ರೆಸ್ ಮಾಡೋದ್ರಿಂದ ಕೂಡ ಕಿಡ್ನಿ ಸ್ಟೋನ್ ಕರಗಿ ಹೊರಟೋಗುತ್ತೆ.
ನೀವು ಇದನ್ನು ಉಪಯೋಗಿಸಿ ನಿಮ್ಮಲ್ಲಿ ಪರಿಹಾರವನ್ನು ಕಂಡುಕೊಳ್ಳಿ. ಸುಲಭವಾಗಿ ಪರಿಹಾರ ಮಾಡ್ಕೊಳ್ಬಹುದು ಇವನ್ನ. ಹಲವಾರು ಜನ ಇದರಿಂದ ಒಳ್ಳೆಯ ಫಲಿತಾಂಶವನ್ನು ಪಡ್ಕೊಂಡಿದ್ದಾರೆ. ಕಮೆಂಟ್ಸ್ ಮೂಲಕ ಹತ್ತಾರು ಜನಕ್ಕೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೊಂದಿಗೆ ಹಂಚಿಕೊಳ್ಳಿ. ನಮಸ್ಕಾರ.